Hello friends, welcome back to our YouTube channel. Friends, ನಮ್ಮ ಪಯಣ ಇವತ್ತು ತಿರುಪತಿಯ ಕಡೆಗೆ. ಎಲ್ರಿಗೂ ಗೊತ್ತಿರುವ ಹಾಗೆ ತಿರುಪತಿ ಹಿಂದೂ ಧರ್ಮದ ಪವಿತ್ರ ಕ್ಷೇತ್ರಗಳಲ್ಲೊಂದು. ಈ ಕ್ಷೇತ್ರವನ್ನು ಭೂವೈಕುಂಠ ಎಂದು ಕರೆಯಲಾಗ್ತದೆ. ಸೊ ತಿರುಪತಿ ಆಂಧ್ರ ಪ್ರದೇಶದ ಚಿತ್ತೂರು ಜಿಲ್ಲೆಯಲ್ಲಿದೆ. ವೆಂಕಟಾದ್ರಿ ಸಮಸ್ತನಾಂ ಬ್ರಹ್ಮಾಂಡೇ ನಾಸ್ತಿ ಕಿಂಚನ ವೆಂಕಟೇಶ ನಮೋ ದೇವೋ ನ ಭೂತೋ ನ ಭವಿಷ್ಯತಿ ಅಂತ ಹೇಳ್ತಾರೆ. ಅಂದರೆ ಜಗತ್ತಿನಲ್ಲಿ ತಿರುಮಲಗಿಂತ ಪವಿತ್ರವಾದ ಕ್ಷೇತ್ರ ಮತ್ತೊಂದಿಲ್ಲ, ವೆಂಕಟೇಶನಿಗೆ ಸರಿಯಾದ ದೇವರು ಯಾರಿಲ್ಲ ಅಂತ ಹೇಳ್ತಾರೆ. ಸೊ ಅಂಥ ಪುಣ್ಯಕ್ಷೇತ್ರಕ್ಕೆ ನಾವು ಹೋಗಿರೋದು ನಮ್ಮ ಅದೃಷ್ಟ. ಸೊ ಎಷ್ಟೋ ಜನ್ಮದ ಪುಣ್ಯ ಇದ್ದರೆ ಈ ದೇವಸ್ಥಾನಕ್ಕೆ ಬರೋದು ಅಂತಾರೆ. ವೆಂಕಟೇಶ ದೇವರ ಅಪ್ಪಣೆ ಸಿಕ್ಕಿದರೆ ಮಾತ್ರ ನಮಗೆ ಇಲ್ಲಿ ಬಂದು ವೆಂಕಟೇಶನ ದರ್ಶನ ಅವಕಾಶ ಸಿಗುತ್ತೆ ಅಂತ ಹೇಳ್ತಾರೆ. ದೇವಸ್ಥಾನದ ಒಳಗಡೆ ಫೋನ್ ಅಲೋ ಇಲ್ಲ. ಸೊ ಹೊರಗಡೆ ಯಾವ ಥರ ಇದೆ ಸ್ವಲ್ಪ ವಿಡಿಯೋನ ಮಾಡಿದ್ದೀನಿ, ಬನ್ನಿ ಹಾಗಾದರೆ ನೋಡೋಣ. ಇವಾಗ ನಾವು ತಿರುಪತಿಯ ಟೋಲ್ ಗೇಟ್ಗೆ ರೀಚ್ ಆಗಿದ್ದೀವಿ. ಸೊ ಈ ಟೋಲ್ ಗೇಟಲ್ಲಿ ಪ್ರತಿಯೊಂದನ್ನು ಕೂಡ ಸ್ಕ್ಯಾನಿಂಗ್ ಮಾಡ್ತಾರೆ. ಅಂದರೆ ವೆಹಿಕಲ್ ಮತ್ತು ವೆಹಿಕಲ್ ಒಳಗಡೆ ಇರುವಂತಹ ಲಗೇಜ್ ಎಲ್ಲವನ್ನು ಒಂದೊಂದೇ ಚೆಕ್ ಮಾಡ್ತಾರೆ. ಸೊ ನೀವೇನಾದರೂ ಪ್ಲಾಸ್ಟಿಕ್ ಬಾಟಲ್ ಅವೆಲ್ಲ ಇದ್ದರೆ ದಯವಿಟ್ಟು ಅದನ್ನು ತಗೊಂಡೋಗಬೇಡಿ. ಪ್ಲಾಸ್ಟಿಕ್ ಬಾಟಲ್ ಅವೆಲ್ಲ ಅಲೋ ಮಾಡಲ್ಲ, ಎಲ್ಲನೂ ತೆಗೆದಾಕ್ತಾರೆ. ಸೊ ಪ್ರತಿಯೊಂದು ವಸ್ತುನ ಪಿನ್ ಟು ಪಿನ್ ಚೆಕ್ ಮಾಡ್ತಾರೆ. ಇವಾಗ ನಾವು ಚೆಕಿಂಗ್ ಎಲ್ಲ ಮುಗಿಸ್ಕೊಂಡು ಒಳಗಡೆ ಹೋಗ್ತಾ ಇದ್ದೀವಿ. ಇಲ್ಲಿಂದ ತಿರುಪತಿಯಿಂದ 18 ಕಿಲೋಮೀಟ್ರ್ ಬೆಟ್ಟನ ಹತ್ಕೊಂಡು ಹೋಗಬೇಕಾಗುತ್ತೆ ತಿರುಮಲಕ್ಕೆ. ಫುಲ್ ಘಾಟ್ ಸೆಕ್ಷನ್ ಇದು. ಈ ಒಂದು ಟೋಲ್ ಗೇಟಿಂದ ಬರೀ ಎಂಟ್ರೆನ್ಸ್ ಮಾತ್ರ ಇರುತ್ತೆ, ಎಕ್ಸಿಟ್ಗೆ ಬೇರೆಯೇ ದಾರಿ ಇರುತ್ತೆ. ನನ್ನ ತಾಯಿ ಮನೆಯ ಮನೆ ದೇವರು ತಿರುಪತಿ ಆಗಿರೋದ್ರಿಂದ ನಾನಂತೂ ಫುಲ್ ಎಕ್ಸೈಟ್ಮೆಂಟಿಂದ ಹೋಗ್ತಾ ಇದ್ದೆ. ತುಂಬಾ ಕ್ಯೂರಿಯಾಸಿಟಿ ಇತ್ತು, ನೋಡಬೇಕು, ದರ್ಶನ ಮಾಡಬೇಕು ಅಂತ ಹೇಳಿ. ದರ್ಶನ ಕೂಡ ಚೆನ್ನಾಗಾಯಿತು, ತುಂಬ ತೃಪ್ತಿ ಅಂತ ಅನಿಸ್ತು ನನಗೆ. ನಾನಿದು ಫಸ್ಟ್ ಟೈಮ್ ಹೋಗ್ತಾ ಇರೋದು ತಿರುಪತಿಗೆ. ಇವಾಗ ನಾವು ಆಲ್ಮೋಸ್ಟ್ ದೇವಸ್ಥಾನದ ಹತ್ತಿರ ಬಂದಿದ್ದೀವಿ. ಇಲ್ಲಿ ನೋಡ್ತಿದ್ದೀರಲ್ವ, ಇದು ದೇವಸ್ಥಾನದ ಕಡೆಯಿಂದ ಕೊಡುವಂತಹ ರೂಮ್ಸ್ಗಳು. ಬಟ್ ನಮಗೆ ಇದರಲ್ಲಿ ಎಲ್ಲೂ ರೂಮ್ಸ್ ಸಿಕ್ಕಿಲ್ಲ, ಯಾಕಂದರೆ ಸಿಕ್ಕಾಪಟ್ಟೆ ಕ್ಯೂ ಇದ್ದಿದ್ದರಿಂದ ನಾವಿಲ್ಲಿ ರೂಮ್ಸ್ ಮಾಡೋಕ್ಕಾಗಿಲ್ಲ. ಇದು ರೂಮ್ ಹತ್ತಿರ ಇರುವಂತಹ ಪಾರ್ಕ್, ಹಾಗೆ ವಿಡಿಯೋ ಮಾಡಿದ್ದೀನಿ ಸ್ವಲ್ಪ.
ತುಂಬ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ರೋಡ್ ಇರ್ಬೋದು, ಪಾರ್ಕ್ ಇರ್ಬೋದು, ಪ್ರತಿಯೊಂದು ಕೂಡ ನೀಟಾಗಿದೆ. ಇವಾಗ ನಾವು ತಿರುಪತಿ ದೇವರ ದರ್ಶನ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನದ ಮುಂಭಾಗಕ್ಕೆ ಹೋಗ್ತಾ ಇದ್ದೀವಿ. ದೇವಸ್ಥಾನದ ಒಳಗಡೆ ಫೋನ್ ಅಲೋ ಇರೋದಿಲ್ಲ, ತುಂಬ ಸ್ಟ್ರಿಕ್ಟ್ ಆಗಿರುತ್ತೆ. ಫೋನ್ ಎಲ್ಲನೂ ಹೊರಗಡೆ ಬಿಟ್ಟೇ ಹೋಗಬೇಕಾಗತ್ತೆ. ವೀಕ್ ಡೇಸಲ್ಲಿ ಅಷ್ಟೊಂದು ಕ್ರೌಡ್ ಇರಲ್ಲ ಅಂತ ನಾವು ಅಂದ್ಕೊಂಡ್ವಿ, ಬಟ್ ತುಂಬಾ ಕ್ರೌಡ್ ಇತ್ತು. ದರ್ಶನಕ್ಕೆ ಒಳಗಡೆ ಹೋಗುವಾಗ ಮಕ್ಕಳನ್ನ ಇಟ್ಕೊಂಡು ಹೋಗೋದು ತುಂಬ ಕಷ್ಟ. ಸ್ಟಾರ್ಟಿಂಗ್ ಹೋಗ್ತಿದ್ದಾಗೆ ಏನು ಗೊತ್ತಾಗಲ್ಲ, ಬಟ್ ಹೋಗ್ತಾ ಹೋಗ್ತಾ ಮಿಡಲ್ ಆಫ್ the Q ಅಲ್ಲಿ ಸಿಕ್ಕಾಪಟ್ಟೆ ತಳ್ತಾರೆ ಜನ. ಆವಾಗ ನಾವು ನೋಡ್ಕೊಂಡು ಹೋಗಬೇಕಾಗತ್ತೆ. ನಾವು ಬೇರೆ ಮಗುವನ್ನು ಹಿಡ್ಕೊಂಡು ಹೋಗಿದ್ವಲ್ವ, ತುಂಬ ಕೇರ್ಫುಲ್ಲಾಗಿ ಕ್ಯೂ ಅಲ್ಲಿ ಹೋಗಬೇಕಾಗತ್ತೆ. ಇವಾಗ ನೋಡ್ತಿದ್ದೀರಲ್ವಾ, ಇದು ದೇವಸ್ಥಾನದ ಮುಂಭಾಗದಲ್ಲಿರುವಂತಹ ಪ್ರಧಾನ ಗೋಪುರ, ರಾಜಗೋಪುರ ಅಂತ ಹೇಳ್ತಾರೆ. ಇಲ್ಲಿ ಪ್ರತಿದಿನ ಸಂಜೆ 5 ಗಂಟೆಗೆ ಬಂದರೆ ಆನೆಗಳೆಲ್ಲ ನೋಡ್ಬೋದು. ತುಂಬ ಅದ್ಭುತವಾಗಿರುತ್ತೆ. ಎಲ್ಲ ದಿನ ಸಂಜೆ 5 ಗಂಟೆಗೆ ಈ ಥರ ಉತ್ಸವ ನಡೆಯುತ್ತೆ. ನಮಗಿದು ಗೊತ್ತಿರಲಿಲ್ಲ, ಬಟ್ ನಾವು ಬರೋ ಟೈಮಿಗೆ ಕರೆಕ್ಟಾಗಿ ಆಗ್ತಾಯಿತ್ತು. ತುಂಬ ಖುಷಿ ಆಯಿತು ನೋಡಿ. ನಮಗೆ ದರ್ಶನ ಕೂಡ ಅಷ್ಟೇ ತುಂಬ ಚೆನ್ನಾಗಾಗಿತ್ತು. ಮಗು ಇದ್ದಿದ್ದರಿಂದ ನಮಗೆ ಡೈರೆಕ್ಟ್ ವಿಸಿಟ್ ಇತ್ತು. ಪೇರೆಂಟ್ಸಿದು ಆಧಾರ್ ಕಾರ್ಡು ಮತ್ತು ಮಗುದು ಬರ್ತ್ ಸರ್ಟಿಫಿಕೇಟ್ ಬೇಕಾಗುತ್ತೆ. ಸೊ ಕ್ಯೂ ಹೋಗುವಂತಹ ಟೈಮಲ್ಲಿ ಅಲ್ಲಲ್ಲಿ ಇದನ್ನೆಲ್ಲ ಚೆಕ್ ಮಾಡ್ತಾರೆ, ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಮಾಡ್ತಾರೆ. ಹಾಗೆ ನಮ್ಮ ಜೊತೆ ಏನಾದರೂ ಹ್ಯಾಂಡ್ ಬ್ಯಾಗ್ ಇದ್ದರೆ ಅದು ಕೂಡ ಸ್ಕ್ಯಾನಿಂಗ್ ಮಾಡ್ತಾರೆ. ಇವಾಗ ನೀವು ನೋಡ್ತಿದ್ದೀರಲ್ವ, ಈ ಥರ ಶೆಡ್ ಥರ ಇದೆ ಇದು ದೇವಸ್ಥಾನದ ಮುಂಭಾಗದಲ್ಲಿ. ಇಲ್ಲಿ ಇನ್ ಕೇಸ್ ನಿಮಗೇನಾದರೂ ರೂಮ್ ಸಿಕ್ಕಿಲ್ಲ ಅಂದರೆ ಇಲ್ಲಿ ಮಲ್ಕೊಳ್ಬೋದು. ಇವಾಗ ನಾವು ತಿರುಮಲದಿಂದ ತಿರುಪತಿ ಕಡೆಗೆ ಹೋಗ್ತಾ ಇದ್ದೀವಿ. Full down 18 to 20 kilometre down ಹೋಗಬೇಕು. ನಾವು ಹೋಗುವಾಗ ಕತ್ತಲೆ ಆಗಿತ್ತು. ನೋಡ್ತಿದ್ದೀರಲ್ವಾ ಕತ್ತಲೆ ಟೈಮಲ್ಲಿ ಯಾವ ಥರ ಕಾಣಿಸ್ತಿದೆ ಅಂತ. ಫುಲ್ ತಿರುಪತಿ ಸಿಟಿ ಕಾಣಿಸುತ್ತೆ ಇಲ್ಲಿಂದ. ಕೆಳಗೆ ತಿರುಪತಿಗೆ ಬಂದು ನಾವು ರೂಮ್ ಬುಕ್ ಮಾಡಿಕೊಂಡು ಆಮೇಲೆ ಡಿನ್ನರ್ಗೆ ಅಂತ ಹೋಟೆಲ್ಗೆ ಹೋದ್ವಿ. ಇದು ನಾವು ರೂಮ್ ಬುಕ್ ಮಾಡಿದ್ದಂತಹ ಹತ್ತಿರದಲ್ಲೇ ಇದ್ದಂತಹ ಒಂದು ಹೋಟೆಲ್. ತುಂಬಾ ಚೆನ್ನಾಗಿತ್ತು ಇಲ್ಲಿ ಫುಡ್ ಎಲ್ಲ. ಇವಾಗ ನೋಡ್ತಿದ್ದೀರಲ್ವ MM ಹೋಮ್ ಸ್ಟೇ ಅಂತ, ಇಲ್ಲೇ ನಾವು ಸ್ಟೇ ಆಗಿದ್ದು. ನೆಕ್ಸ್ಟ್ ಮಾರ್ನಿಂಗ್ ನಾವು ಅಲ್ಲೇ ತಿರುಪತಿಯಲ್ಲಿರುವಂತಹ ಗೋವಿಂದರಾಜು ಟೆಂಪಲ್ಗೆ ವಿಸಿಟ್ ಮಾಡಿದ್ವಿ. ಅದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ ಟೆಂಪಲ್.
ಆಮೇಲೆ ತಿರುಪತಿಯಿಂದ ಕಾಳಹಸ್ತಿ ಟೆಂಪಲ್ಗೆ ಹೋಗಿ ಬಂದ್ವಿ. ನೋಡಿದ್ರಲ್ವ ಫ್ರೆಂಡ್ಸ್, ತಿರುಪತಿಯ ಅನುಭವವನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇದಾಗಿತ್ತು ಇವತ್ತಿನ ವಿಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಟೇಕ್ ಕೇರ್, ಬಾಯ್.